ಅಹಿಂಸೆಯಿಂದ ದೂರ ಇರಬೇಕು, ಸತ್ಯವಂತರಾಗಿರ್ಬೇಕು. ಇನ್ನು ಕಳ್ತನವನ್ನು ಮಾಡಬೇಡ ಅಂತ ಹೇಳುತ್ತೆ ಯೋಗ. ನೋಡಿ ಎಷ್ಟೊಂದು ನೀತಿ ವಿಚಾರಗಳನ್ನು ಕಲಿಸ್ಕೊಡುತ್ತೆ ಅಂತ. ಇದನ್ನೆಲ್ಲ ನಾವು ಇವತ್ತು ಮಾಡ್ಕೊಂಡಿದ್ದಲ್ಲ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಆಸ್ತೇಯ ಅಂತ ಹೇಳುತ್ತೆ ಯಮದಲ್ಲಿ, 5 ನಿಯಮಗಳಲ್ಲಿ ಆಸ್ತೆ ಅಂದರೆ ನೀನು ಕಳ್ತನವನ್ನು ಮಾಡಬೇಡ. ಯಾವುದ್ರ ಕೃತಿ ಚೌರ್ಯವೂ ಕೂಡ ಕಳ್ತನ. ದುಡ್ಡು ಕದ್ರೆ ಮಾತ್ರ ಕಳ್ತನ, ಹಣ ಬಂಗಾರ ಕದ್ರೆ ಮಾತ್ರ ಕಳ್ತನ ಅಂತಲ್ಲ. ಸೊ ಮನೆ ನುಗ್ಗಿ ದರೋಡೆ ಮಾಡಿದ್ರೆ ಮಾತ್ರ ಕಳ್ತನ ಅಂತಲ್ಲ. ನೀವು ಬೇರೆಯವರು ಮಾಡಿರ್ತಕ್ಕಂಥದ್ದನ್ನು ಕದ್ದು ನಾನು ಮಾಡಿದೆ ಅಂತ ಹೇಳ್ಕೊಳ್ಳುವಂಥದ್ದು ಕೂಡ ಕಳ್ತನವೇ ಆಗುತ್ತೆ. ಸೊ ಹೀಗೆ ಬೇರೆ ಯಾವುದೇ ವಿಚಾರಗಳಲ್ಲಿ ಸ್ವಂತಿಕೆ ಇರಲಿ ಅನ್ನೋದು ಇದು ಮೂಲ ಉದ್ದೇಶ. ಏನಪ್ಪಾ ಅಂದರೆ, ಒಬ್ಬ ಮನುಷ್ಯನಾದವನು ನೀನು ಸ್ವಂತಿಕೆಯಿಂದ ಬದುಕು, ನಿನ್ನದು ಏನಾದರೂ ಇದ್ರೆ ಕೊಡುಗೆಯನ್ನು ಈ ಪ್ರಪಂಚಕ್ಕೆ ಕೊಡು ಅಂತ. ಸೊ ಆ ರೀತಿ ನಾವು ನಮ್ಮ ಬದುಕನ್ನು ಕಟ್ಕೊಳ್ಳುವಂಥದ್ದು. ಇನ್ನು ನಾವು ಅಪರಿಗ್ರಹ ಅಂತ ಹೇಳುತ್ತೆ. ಅಪರಿಗ್ರಹ ಅಂತ ಅಂದ್ರೇನು? ಹೆಚ್ಚು ಕೂಡಿಡೋದನ್ನ ಕೆಲಸವನ್ನ ನೀನು ಮಾಡಬೇಡ. ನಿನ್ನ ಅಗತ್ಯಕ್ಕೆ ಎಷ್ಟಿದೆಯೋ ಅಷ್ಟನ್ನು ಬಳಸ್ಕೊ. ಈ ಪ್ರಪಂಚದಲ್ಲಿ ಪಂಚಭೂತಗಳಿಂದ ಪ್ರಪಂಚವನ್ನು ಏನು ಭಗವಂತ ನಿರ್ಮಾಣ ಮಾಡಲಿಕ್ಕೆ ನಮಗೆ ಬಿಟ್ಟಿದ್ದಾನೆ, ನಿರ್ಮಾಣ ಮಾಡಿ ನಾವು ಬದುಕೋದಕ್ಕೆ ಏನು ಈ 5 ಸ್ಟಾರ್ ಫೆಸಿಲಿಟಿಗಳನ್ನು ಕೊಟ್ಟಿದ್ದಾನೆ, ಅವನು ಏನನ್ನೂ ನಿರೀಕ್ಷೆ ಮಾಡಿಲ್ಲ ನಮ್ಮಿಂದ, ಅಲ್ವಾ? ಈಗ ಸೂರ್ಯ ಬಂದು ಬೆಳಗೋಗ್ತಾರೆ, ಗಾಳಿ ಬೀಸುತ್ತೆ, ನೀರಿದೆ. ಸೊ ಇದೆಲ್ಲವೂ ನಮ್ಮಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ಯಾ? ಖಂಡಿತ ಇಲ್ಲ. ಆದರೆ ನಮ್ಮ ಜೀವಿತಾವಧಿಯಲ್ಲಿ ನಾವು ಬದುಕಬೇಕು ಅಂದರೆ, ನಾವು ಜೀವನ ಮಾಡಬೇಕು ಅಂದರೆ ಇವುಗಳ ಅವಶ್ಯಕತೆ ಅತ್ಯಂತ ಅಮೂಲ್ಯವಾಗಿ ನಮಗೆ ಬೇಕೇ ಬೇಕು. ಇವುಗಳಲ್ಲಿ ಒಂದಿಲ್ಲ ಅಂತಾದ್ರೂ ನಾವು ಬದುಕೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪಂಚಭೂತಗಳಲ್ಲಿ ಅಗ್ನಿ, ವಾಯು, ಆಕಾಶ, ಪೃಥ್ವಿ, ನೀರು. ಸುಮ್ಮನೆ ಒಂದ್ಸತಿ ಕೂತ್ಕೊಂಡು ಜನರಲ್ ಆಗಿ ಯೋಚನೆ ಮಾಡಿ ನೋಡಿ, ಇದರಲ್ಲಿ ಯಾವುದಾದ್ರೂ ಒಂದಿಲ್ಲ ಅಂದ್ರೂ ನಾನು ಬದುಕಬಲ್ಲೆ ಅನ್ನುವಂಥ ಒಬ್ಬ ಮನುಷ್ಯ ನಮಗೆ ಈ ಪ್ರಪಂಚದಲ್ಲಿ ಸಿಕ್ಕೋದಿಲ್ಲ. ಒಂದು ಜೀವಿ ಈ ಪ್ರಪಂಚದಲ್ಲಿ ನಮಗೆ ಸಿಕ್ಕೋದಿಲ್ಲ. ಸೊ ಇವುಗಳಲ್ಲಿ ಒಂದು ಫೆಸಿಲಿಟಿಯನ್ನು ದೇವರೇನಾದರೂ ವಾಪಸ್ ತಗೊಂಡ ಅಂತಂದರೆ ಇಡೀ ಪ್ರಪಂಚ ಸರ್ವನಾಶ ಆಗುತ್ತೆ. ಸೊ ಅದರಿಂದ ಭಗವಂತ ನಿರೀಕ್ಷೆ ಇಟ್ಕೊಳ್ಳದೆ ನಮ್ಗಿಂಥ ಫೆಸಿಲಿಟಿಯನ್ನು ಕೊಟ್ಟಿದ್ದಾನೆ ಅಂತ ಆದಮೇಲೆ ನಾವಿಲ್ಲಿ ಬಂದು ಒಂದು ಸ್ವಲ್ಪ ದಿವಸ ಕಾಲ ಒಂದು ನಮ್ಮ ಕಾಲಘಟ್ಟದವರೆಗೆ ನಾವು ಇದ್ದು ಹೋಗೋರು ಯಾಕೆ ಇಷ್ಟೊಂದು ದುಗುಡ ದುಮ್ಮಾನಗಳಿಂದ, ಆತಂಕದಿಂದ, ಸೊ ಎಲ್ಲವನ್ನೂ ಕಬಳಿಸ್ಕೊಳ್ಬೇಕು, ಎಲ್ಲ ನನ್ನದಾಗಿಸ್ಕೊಳ್ಬೇಕು ಅನ್ನೋ ದುರಾಸೆಯಿಂದ ಬದುಕಬೇಕು. ಸೊ ಇದನ್ನೆಲ್ಲವನ್ನು ಬಿಟ್ಟು ನಿನಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಂಡು ನೀನು ಜೀವನ ಮಾಡಿ ನೆಮ್ಮದಿಯಿಂದ ಇದ್ದು ಹೋಗು ಅಂತ ಹೇಳ್ಕೊಡುತ್ತೆ. ಸೊ ಈ ವಿಚಾರಗಳನ್ನು ನಾವು ಮನಸ್ಸಿನಲ್ಲೇ ಇಟ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಮಗೆ ಯಶಸ್ಸು ಸಿಕ್ಕತ್ತೆ ಅಲ್ವಾ? ಸೊ ಅದರಿಂದ ಇನ್ನೊಂದಷ್ಟು ವಿಚಾರಗಳೇನು ಹೇಳುತ್ತೆಪ್ಪ ಅಂತಂದರೆ, ಶೌಚ, ಸಂತೋಷ, ಸ್ವಾಧ್ಯಾಯ ಅಂತ ಹೇಳುತ್ತೆ. ಅಂದರೆ ನೀನು ಈಗ ನೋಡಿ, ಆಯುರ್ವೇದ ವಿಚಾರಗಳಲ್ಲಿ ನಾವು ಬಲಬದ್ಧತೆ, ಇದು ಅದು ಇವೆಲ್ಲನೂ ಹೇಳ್ತಿರ್ತೀವಿ. ಯೋಗ ಯಾವ ರೀತಿ ಹೇಳುತ್ತಪ್ಪ ಅಂತಂದರೆ, ನೀನು ಶೌಚಾದಿಗಳನ್ನು ಸರಿಯಾದ ಸಮಯದಲ್ಲಿ ನೀನು ಮಾಡಬೇಕು, ಪ್ರತಿದಿನವೂ ಮಾಡಬೇಕು. ಮಲ ವಿಸರ್ಜನೆ ಇರ್ಬೋದು, ಮೂತ್ರ ವಿಸರ್ಜನೆ ಇರ್ಬೋದು, ಸ್ನಾನಾದಿಗಳಿರ್ಬೋದು, ಇವುಗಳನ್ನು ಕರೆಕ್ಟಾಗಿ ಪ್ರತಿದಿನವೂ ಪಾಲಿಸು ಅಂತ ಹೇಳುತ್ತೆ. ನೋಡಿ ಹೇಗೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ ಯೋಗ ಮತ್ತು ಆಯುರ್ವೇದ, ಆರೋಗ್ಯ ಇವೆಲ್ಲವೂ ಒಂದೇ ನಾಣ್ಯದ ಎರಡು ಮುಖಗಳು. ಸೊ ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಸೊ ಈಗ ನಾವು ಶೌಚಾದಿಗಳನ್ನು ಕರೆಕ್ಟಾಗಿ ಮಾಡುವಂಥದ್ದು. ಸೊ ಬೆಳಗ್ಗೆ ಬೇಗ ಎದ್ದೇಳುವಂಥದ್ದು, ಎದ್ದು ಸ್ನಾನ ಶೌಚಾದಿಗಳನ್ನು ಮುಗಿಸಿ ಪ್ರಾರ್ಥನೆಯನ್ನು ಮಾಡಿ ದಿನಚರ್ಯವನ್ನು ಶುರು ಮಾಡಿ ನೋಡಿ. ಸೊ ಆ ಬದುಕು ಹೇಗಿರುತ್ತೆ, ಒಂದು ಸಿಸ್ಟಮ್ಯಾಟಿಕ್ ವೇನಲ್ಲಿ ಹೋಗ್ತಾ ಇರುತ್ತೆ. ಎಲ್ಲಿಯೂ ಕೂಡ ಆತಂಕ, ಒಂದು ದುಗುಡ, ಒಂದು ಆತುರ ಇದಿರಬಾರ್ದು. ಸೊ ಎಲ್ಲವನ್ನು ಸಮಾಧಾನವಾಗಿ ಆರಾಮವಾಗಿ ತೆಗೆದುಕೊಂಡ ರೀತಿ ಹೋಗುವಂಥ ರೀತಿಯಲ್ಲಿ ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ಳಿಕ್ಕೆ ಯೋಗದಿಂದ ಸಾಧ್ಯ ಇದೆ. ಸೊ ಯೋಗ ಅಂದರೆ ಏನು, ಜನ ತಿಳ್ಕೊಂಡಿರೋದು ಸಾಕಷ್ಟು ಜನ ಹೋಗಿ ಯೋಗಾಸನ ಮಾಡೋದು, ಯಾರೋ ಒಬ್ರು ಹೇಳ್ಕೊಡ್ತಾರೆ ಯೋಗಾಸನ ಮಾಡು ಅಂತ, ಅಲ್ಲಿ ಮೂಳೆ ಬಗ್ಗಿಸ್ಬೇಕು, ಬೆನ್ನು ಬಗ್ಗಿಸ್ಬೇಕು, ಕಾಲು ತೆಗೆದು ಈ ಕಡೆ ಇಟ್ಕೋಬೇಕು, ಇದು ಮಾತ್ರ ಯೋಗ ಅಂತ. ಅದಲ್ಲ, ಯೋಗ ಅಂದರೆ ಬದುಕು, ಯೋಗ ಅಂದರೆ ಜೀವನ, ಯೋಗ ಅಂತಂದರೆ ಒಂದು ಸ್ವಾಸ್ಥ್ಯವನ್ನು ಕಂಪ್ಲೀಟ್ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವಂಥದ್ದು. ಸೊ ಹೀಗಾಗಿ ಇಷ್ಟೆಲ್ಲ ವಿಚಾರಗಳನ್ನು ನಮಗೆ ಯೋಗ ಹೇಳುತ್ತೆ. ಇನ್ನು ಯೋಗದಲ್ಲಿ ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗ್ತೀವಿ ಅಂತಂದರೆ ಅಷ್ಟಾಂಗ ಯೋಗ ಅಂತ ಬರುತ್ತೆ. ಅದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಒಬ್ಬ ಮನುಷ್ಯ ತನ್ನ ಬಾಲ್ಯಾವಸ್ಥೆಯಿಂದ ಹಿಡಿದು ವಾನಪ್ರಸ್ಥಾಶ್ರಮದವರೆಗೂ, ತನ್ನ ಅಂತ್ಯದವರೆಗೂ ಸೊ ಏನು ಮಾಡಬೇಕು, ಈ ಹಂತವನ್ನು ನಾವು ದಾಟ್ತಾ ಹೋಗಲೇಬೇಕಾಗ್ತದೆ. ಸೊ ಈ ಒಂದು ಅಷ್ಟಾಂಗ ಯೋಗದ ಕಾನ್ಸೆಪ್ಟ್ ಏನಿದೆ, ಇದನ್ನು ನಾವೇನು ಅಳವಡಿಸಿಕೊಂಡಿದ್ದೇ ಆದರೆ ಇಡೀ ಜೀವನವನ್ನು ಪರಿಪೂರ್ಣವಾಗಿ ರೋಗ ಮುಕ್ತವಾಗಿ ಮಾಡಲಿಕ್ಕೆ, ನೆಮ್ಮದಿಯಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಸೊ ಇಲ್ಲಿ ಯಮ ಮತ್ತು ನಿಯಮಗಳನ್ನು ಅವುಗಳು ನಮ್ಮ ಹೇಗೆ ನಾವು ನಡ್ಕೊಳ್ಬೇಕು, ನಡವಳಿಕೆ ಹೇಗಿರಬೇಕು, ಶುಚಿತ್ವ ಹೇಗಿರಬೇಕು, ನಾವು ಒಬ್ಬ ಮನುಷ್ಯನಾದವನಿಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅನ್ನೋದನ್ನು ಹೇಳ್ಕೊಟ್ರೆ, ಇನ್ನು ಆಸನ ಏನು ಮಾಡುತ್ತೆ ಅಂತಂದರೆ ಇಡೀ ದೇಹದ ಸದೃಢತೆಯನ್ನು ಕಾಪಾಡುತ್ತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ಹಾಗಂದ್ರೆ ಈ ಶರೀರದ ಸ್ವಾಸ್ಥ್ಯ ಚೆನ್ನಾಗಿದ್ರೆ, ನಿಮ್ಮ ಶರೀರ ಗಟ್ಟಿಯಾಗಿದ್ರೆ, ರೋಗಮುಕ್ತವಾಗಿದ್ರೆ ನೀವು ಏನನ್ನು ಬೇಕಾದರೂ ಖಲು ಧರ್ಮ ಸಾಧನಂ ಅಂದರೆ ನೀನು ಏನನ್ನು ಬೇಕಾದರೂ ಅಂದುಕೊಂಡದ್ದನ್ನು ಸಾಧಿಸಬಹುದು ಅಂತ. ಆರೋಗ್ಯವೇ ಇಲ್ಲ ಅಂತಂದಾಗ ನೀವೇನು ಮಾಡೋಕ್ಕೂ ಆಗಲ್ಲ. ನೀವು ಎದ್ದ ತಕ್ಷಣ ಪ್ರತಿ ದಿವಸ ಮೋಷನ್ ಪಾಸ್ ಆಗಲ್ಲ ಅಂತ ಇಟ್ಕೊಳ್ಳಿ, ಏನೋ ಒಂಥರ ಇರಿಟೇಷನ್ನು, ಹಿಂಸೆ ಹೊಟ್ಟೆ ಒಳಗಡೆ ಒಂದಿಷ್ಟಪ್ಪ ಕಲ್ಲಿಟ್ಕೊಂಡಂಗೆ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಒಂದು ಸಣ್ಣ ತಲೆನೋವು ಬರ್ತಾ ಇರುತ್ತೆ. ಪ್ರತಿದಿನ ತಲೆನೋವು ಇರುತ್ತೆ ನನಗೆ. ಬೆಳಗ್ಗೆ ಎದ್ದೇಳುವಾಗ ತಲೆನೋವು ಜೊತೆನೇ ಎದ್ದೇಳ್ತೀನಿ. ಹೇಗಿದ್ದಿರ್ಬೋದು ಯೋಚನೆ ಮಾಡಿ. ಒಂದು ಕಡೆ ಹೊಟ್ಟೆ ಭಾರ, ಇನ್ನೊಂದು ಕಡೆ ತಲೆನೋವು. ಸೊ ಈ ಥರ ಇದ್ದಾಗ ನಮ್ಮ ದಿನವನ್ನು ನಾವು ದಿನಚರ್ಯವನ್ನು ಪಾಲನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ನಮ್ಮ ದಿನವನ್ನು ನಾವು ಒಳ್ಳೆ ರೀತಿಯಲ್ಲಿ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯನಾ? ಇಲ್ಲ. ಸೊ ಹಾಗಾಗಿ ನಮಗೆ ಈ ಆರೋಗ್ಯ ಎಷ್ಟು ಮುಖ್ಯ ಅಂತಂದರೆ, ನೀವು ಏನನ್ನೇ ಸಾಧನೆ ಮಾಡಿ, ನೀವೇನು ಬೇಕಾದರೂ ಮಾಡಿ, ಏನು ಬೇಕಾದರೂ ಮಾಡ್ಲಿಕ್ಕೆ ಬೇಕಾಗಿರೋದೇನು ಈ ದೇಹ. ಈ ದೇಹದ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ನೀನು ಎಲ್ಲವನ್ನು ಸಾಧಿಸೋದಕ್ಕೆ ಸಾಧ್ಯ ಅಂತ. ಸೊ ಹಾಗಾಗಿ ಆಸನಗಳ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಮಾಂಸಖಂಡಗಳು ಮತ್ತು ಅಸ್ಥಿಮಜ್ಜೆಗಳು, ಇಡೀ ದೇಹ ಸದೃಢವಾಗಿರುತ್ತೆ. ಆ ಸದೃಢವಾಗಿರೋದನ್ನ ನಾವು ಕಾಪಾಡ್ಕೊಳ್ಬೇಕು. ಬೊಜ್ಜು ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ, ಎಷ್ಟು ಹಿಂಸೆ ದೇಹಕ್ಕೆ. ಸೊ ನೀವು ಚಲನವಲನವನ್ನೇ ಈಸಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ನಿಮ್ಮ ಕಂಪ್ಲೀಟ್ ಸಿಸ್ಟಮ್ ಡಿಸ್ಟರ್ಬ್ ಆಗುತ್ತಲ್ಲಿ. ಇನ್ನರ್ ಆರ್ಗನ್ಸ್ ಏನು ಹೇಳ್ತೀವಿ ಅವೆಲ್ಲವೂ ಬೊಜ್ಜಿನ ಕಾರಣದಿಂದ ಬೇರೆ ಬೇರೆ ರೀತಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ಇನ್ನು ಈ ಸಾಕಷ್ಟು ಎಪಿಸೋಡ್ಗಳಲ್ಲಿ ನಾವು ಡಿಸೈಡ್ ಮಾಡಿರೋ ಹಾಗೆ ಏಕರೀತಿಯ ಆಹಾರ ಪದ್ಧತಿ, ಒಂದೇ ಥರದ ಆಹಾರವನ್ನು ಪ್ರತಿ ದಿನ ನಾವು ತಿಂತಾ ಇರೋದು. ಸೊ ಒಂದೇ ಥರದ ಧಾನ್ಯಗಳಿಂದ ಆಹಾರವನ್ನು ಪ್ರಿಪೇರ್ ಮಾಡಿ ತಿಂತಾ ಇರೋದು, ಇವೆಲ್ಲವೂ ಏನು ಮಾಡ್ತವೆ ಅಂತಂದರೆ ಅಸಮತೋಲನವನ್ನು ನಮ್ಮಲ್ಲಿ ಮಾಡ್ತವೆ. ಸೊ ಅದರಿಂದ ಏನು ಹೇಳುತ್ತೆ, ಸೊ ನೀವು ಈ ಯೋಗದಿಂದ ನೀನು ಸದೃಢವಾದ ವ್ಯಾಯಾಮವನ್ನು ಮಾಡೋದ್ರಿಂದ ಆಹಾರದಿಂದ ನೀವು ಕೊಟ್ಟಿರುವಂಥ ಎಕ್ಸೆಸ್ ಕ್ಯಾಲರೀಸ್ ಇರ್ಬೋದು, ಅದನ್ನು ಬರ್ನ್ ಮಾಡಲಿಕ್ಕೆ ಆಸನಗಳು ಸಹಾಯ ಮಾಡ್ತವೆ. ಸೊ ಹೀಗೆ ರಕ್ತ ವೃದ್ಧಿ ಆಗಬೇಕು ಅಂತಂದರೆ ಚಯಾಪಚಯ ಕ್ರಿಯೆ ಚೆನ್ನಾಗಿ ನಡಿಬೇಕಲ್ವ. ಈ ಚಯಾಪಚಯ ಕ್ರಿಯೆ ಚೆನ್ನಾಗಿ ನಡಿಬೇಕು ಅಂತಂದರೆ ಆಸನಗಳ ಅಭ್ಯಾಸವನ್ನು ನೀವು ಮಾಡಲೇಬೇಕು. ಇನ್ನು ಎಂಡೋಕ್ರೈನ್ ಸಿಸ್ಟಮ್ ಚೆನ್ನಾಗಿರಬೇಕು ಅಂತಂದರೆ ಮಾನಸಿಕ ನೆಮ್ಮದಿ ಬೇಕು. ಸೊ ಮಾನಸಿಕ ನೆಮ್ಮದಿಗೆ ಧ್ಯಾನ ಸಹಾಯ ಮಾಡುತ್ತೆ. ಹೀಗೆ ನಮ್ಮ ಸಮಗ್ರವಾದ ಆರೋಗ್ಯಕ್ಕೆ ಏನು ನಮಗೆ ಯೋಗ ಅತ್ಯಂತ ಅವಶ್ಯಕ. ಸೊ ಈಗ ನಮ್ಮ ಸನಾತನಿಗಳಾಗಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಬಂದಂಥ ಯೋಗ ಮತ್ತು ಆಯುರ್ವೇದ ಇಡೀ ಪ್ರಪಂಚವನ್ನು ಪಸರಿಸಿದೆ. ಸೊ 200ಕ್ಕೂ ಹೆಚ್ಚು ದೇಶಗಳಲ್ಲಿ ಯೋಗಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವು ನೋಡೋದಾದರೆ ನಮ್ಮ ಭಾರತೀಯರೇ ಕೂಡ ಅತ್ಯಂತ ಕಡಿಮೆ ಆಸಕ್ತರು ಅಂತ ಹೇಳ್ಬೋದು. ಈ ಪಾಶ್ಚಿಮಾತ್ಯರು, ಹೊರದೇಶರು, ಅರಬ್ ಕಂಟ್ರೀಸ್ ಇರ್ಬೋದು, ಯಾವುದೇ ಬ್ರಿಟಿಷ್ ಕಂಟ್ರೀಸ್ ಇರ್ಬೋದು, ಎಲ್ಲ ಕಡೆ ಇವಾಗ ಏನಾಗ್ತಾ ಇದೆ, ಹೆಚ್ಚು ಒಲವನ್ನು ತೋರಿಸಿ ಅದನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದರಲ್ಲಿ ಸೈನ್ಸ್ ಇದೆ, ವಿಜ್ಞಾನ ಇದೆ, ಯೋಗ ವಿಜ್ಞಾನ, ಆಯುರ್ವೇದ ಒಂದು ವಿಜ್ಞಾನ, ಬದುಕಿನ ಕಲೆಯನ್ನು ಕಲಿಸುವಂಥ ವಿಜ್ಞಾನ ಇದು. ಸೊ ಆದದ್ರಿಂದ ಇದರಲ್ಲಿ ಸಾಕಷ್ಟು ವಿಚಾರಗಳಿದೆ, ಸೊ ಉಪಯುಕ್ತ ವಿಚಾರಗಳಿವೆ, ಮೌಲ್ಯಾಧಾರಿತ ವಿಚಾರಗಳಿವೆ. ಸೊ ಅಂಥೇಳಿ ಇಡೀ ವಿಶ್ವದ ಜನ ಇವತ್ತು ಯೋಗ ಮತ್ತು ಧ್ಯಾನದ ಕಡೆ, ಆಯುರ್ವೇದದ ಕಡೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಭಾರತೀಯರಾಗಿ ನಾವು ಇನ್ನೂ ಅದನ್ನು ಮಾಡ್ತಿಲ್ಲ ಅಂತಂದರೆ ಅದೊಂದು ದುಃಖಕರ ಸಂಗತಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ವಿಚಾರಗಳನ್ನು ನಾವು ಹೆಚ್ಚು ಅಳವಡಿಸಿಕೊಳ್ಳೋದ್ರಿಂದ ಮತ್ತು ಯೋಗಾಭ್ಯಾಸವನ್ನು ನಿರಂತರ ಮಾಡೋದ್ರಿಂದ ನಮಗೆ ಅತ್ಯಂತ ಫಲಪ್ರದವಾಗಿ ನಮ್ಮನ್ನು ಅದು ಜೀವನದಲ್ಲಿ ಮುನ್ನಡೆಸುತ್ತೆ ಅಂತ ಹೇಳ್ತಾ.